ನಾವು ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗೆ ನಮ್ಮ ಸುಧಾಕರ್ ಅಣ್ಣವ್ರಿಗೆ ಹೇಳಿದ್ವಿ, ಬರ್ಬೇಕಾದ್ರೆ ರಿಸೀವ್ ಮಾಡ್ಕೊಂಡು ಕಾಂಗ್ರೆಸ್ ಆಫೀಸ್ಗೆ ಕರ್ಕೊಂಬರೋದು ಅದು ಒಂಥರ ಮುಂಚೆಯಿಂದನೂ ಪದ್ಧತಿ. ಆ ಪ್ರಕಾರ ಅಲ್ಲಿ ರಿಸೀವ್ ಮಾಡ್ಕೊಂಡು ಕರ್ಕೊಂಬಂದಿದ್ವಿ. ಎಲ್ಲ ಜನ ನಾವು ಕಾಂಗ್ರೆಸ್ ಆಫೀಸಲ್ಲಿ ಸೇರಕ್ಕೆ ಹೇಳಿದ್ವಿ, ಅದೇ ರೀತಿನಲ್ಲೇ ಕಾಂಗ್ರೆಸ್ ಆಫೀಸಲ್ಲಿ ಸೇರಿದೀವಿ. ಅದು ಏನಾಯ್ತು ಕನ್ಫ್ಯೂಷನ್ ಅಲ್ಲಿ ಎಲ್ಲ ಅಲ್ಲೇ ಸೇರ್ಬಿಟ್ಟಿದಾರನ್ನ ಜನ ಅಂತ ಅದನ್ನ ಬೇರೆಯವ್ರು ಅವ್ರಿಗೆ ಸುಮ್ಮನೆ ಇಲ್ದೇ ಇರೋದನ್ನ ಹೇಳಿದ್ರು ಬಿಟ್ರೆ ಯಾವುದೇ ತರದ ಇದರಲ್ಲಿ ಮನಸ್ತಾಪಗಳಿಲ್ಲ. ನಾವೆಲ್ಲ ಒಗ್ಗಟ್ಟಾಗಿ ಸರಿಪಡಿಸ್ಕೊಂಡು ಒಟ್ಟಿಗೆ ಹೋಗ್ತೀವಿ.
ಮುಂದುವರಿಯಲ್ಲ ಇದು.
100% 100ಕ್ಕೆ 100 ಯಾವುದೇ ತರ ಮುಂದುವರಿಯಲ್ಲ. ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ನಮ್ಮಲ್ಲಿರೋ ಕಾಂಗ್ರೆಸ್ ಮುಖಂಡರುಗಳು, ಕಾಂಗ್ರೆಸ್ ಕಾರ್ಯಕರ್ತರಿಗೋಸ್ಕರ ನಾವೆಲ್ಲ ಏನ್ ತ್ಯಾಗ ಮಾಡೋಕ್ಕೂ ಸಿದ್ಧ ಇದೀವಿ, ಮಾಡಿದೀವಿ. ಒಟ್ಟಿಗೆ ನಾವು ಇರ್ತೀವಿ. ಕಾಂಗ್ರೆಸ್ ನಿಂತಿದ್ವಿ, ಅಲ್ಲಿಂದ ಕಾಂಗ್ರೆಸ್ ಭವನ ಸೇರ್ಬೇಕು ಅನ್ಕೊಂಡ್ವಿ. ಅದ್ರಲ್ಲಿ ಏನಾಯ್ತು ಅಂತಂದ್ರೆ ಕನ್ಫ್ಯೂಷನ್ ಆಗಿದೆ ಬಿಟ್ರೆ ಯಾವತ್ತೂ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಹೊಡೆದಾಟ ಬರೋದಿಲ್ಲ. ಏನೇ ಇದ್ರೂ ಕೂಡ ನಾವೆಲ್ಲ ಕೂತ್ಕೊಂಡು ಸರಿ ಮಾಡ್ಕೊಂಡಿದೀವಿ ಒಗ್ಗಟ್ಟಾಗಿ. ಇವತ್ತು MP election ಮಾಡಿ ಇಡೀ ನಮ್ಮ MP ಕ್ಷೇತ್ರದಲ್ಲೇನೆ ನಮ್ಮದು ಹೈಯೆಸ್ಟ್ ಲೀಡ್ ಬರೋ ಥರ ನಾವು ಕಾಪಾಡ್ಕೊಂಡಿದೀವಿ, ಮುಂದೆನೂ ಕಾಪಾಡ್ಕೊತೀವಿ. ಯಾವುದೇ ಥರದ ಗೊಂದಲ ಬೇಡ, ಯಾವುದೇ ಥರದ ಗಲಾಟೆನೂ ಇಲ್ಲ. ನಾನಿರ್ಲಿ ಪುಟ್ಟಣ್ಣವ್ರಿರ್ಲಿ, ನಾವು ಅಣ್ಣ ತಮ್ಮಂದ್ರಗಳ ಥರನೇ, ಯಾವುದೇ ಥರದ ಸಂಕೋಚ ಬೇಡ. ನಾವೆಲ್ಲ ಒಗ್ಗಟ್ಟಾಗಿರ್ತೀವಿ, ಒಗ್ಗಟ್ಟಾಗಿದ್ದೀವಿ ಕೂಡ.